ನಾವು ನಮ್ಮ ಹೊಸಪೇಟೆಗೆ ಹೋಗೋ ಬಸ್ ಹತ್ತಬೇಕು. ಅಷ್ಟೊತ್ತಿಗೆ ಶಿವಾರೆಡ್ಡಿಯವರು ಅವ್ರ ಬ್ಯಾಗಿಂದ ಇನ್ನೊಂದು ತೆಗೆದ್ರು. ಏನು ಅಂದರೆ ಅದು ಗುಡ್ಡೆ ಬಿಸ್ಕೆಟು. ಆ ಗುಡ್ಡೆ ಬಿಸ್ಕೆಟನ್ನು ತೊಗೊಂಡು, ಸರ್ ಇದು ತಗೊಳ್ಳಿ ಸರ್, ನೀವು ಒಂದು ನೆನಪಿಗೆ ಸರ್, ನಾವು ಅಷ್ಟು ದೂರ ಬಂದಿದ್ದೀವಿ. ಅಯ್ಯೋ ಮಾರಾಯ, ನೀವಿಬ್ಬರು ಪ್ರಯಾಣ ಮಾಡ್ತಾಯಿದ್ದೀರಾ, ನೀವು ತೊಗೊಂಡೋಗ್ರಿ, ಹೋಗ್ತಾ ತಿನ್ಕೊಂಡು ಹೋಗ್ರಿ. ಇಲ್ಲ ಸರ್, ನೀವು ತಗೋಬೇಕು. ಎಷ್ಟು ರೇಜ್ಗೆ ಆಗೋಯ್ತು ಅಂತಂದರೆ ಅವ್ರು ಒಪ್ಪಲ್ಲ, ಇವ್ರು ಬಿಡಲ್ಲ. ನನಗೆ ತಿರ್ಗಾ ಎಲ್ಲಪ್ಪ ಇದು ನಮಗೆ ನಮ್ಮ ಪ್ರಾಜೆಕ್ಟೇ ಹೊಟ್ಟೋಗ್ಬಿಡ್ತದ ಇದು ಅಂತ ನನಗೆ ಭಯ ಆಗ್ಬಿಡ್ತು. ಅಮೇರಿಕಾದ ಅಕ್ಕ ಕನ್ನಡ ಸಂಘಟನೆಯವರು ಅಮೇರಿಕಕ್ಕೆ ತೇಜಸ್ವಿ ಅವ್ರನ್ನ ಆಹ್ವಾನಿಸಬೇಕು ಅನ್ನುವ ಒಂದು ತೀರ್ಮಾನ ಮಾಡಿಕೊಂಡು ಬಂದು ಚಂದ್ರಶೇಖರ್ ಕಂಬಾರ ಅವ್ರನ್ನ ಕೇಳಿದ್ದಾರೆ, ತೇಜಸ್ವಿಯವ್ರನ್ನ ಈ ಸಲ ಕರಿಬೇಕಲ್ಲ ನಾವು. ಆದರೆ ಹಿಂದಿನ ವರ್ಷ ಕಂಬಾರರು ಹೋಗಿ ಬಂದಿದ್ದರು. ಅವರೇನು ಮಾಡಿದ್ದಾರೆ, ಯಾರು ಈ ಅಲ್ಲಿ ಇದು ಕನ್ನಡ ಯೂನಿವರ್ಸಿಟಿನಲ್ಲಿ ಬೋರ್ಲಿಂಗಯ್ಯ ಅಂತಿದ್ದಾನೆ, ಅಲ್ಲಿ ಹೋಗ್ರಿ ಅವ್ನು ಕರ್ಕೊಂಡು ಹೋಗ್ತಾನೆ ಅಂತ ಅವರು ಸಾಗಾಕ್ಬಿಟ್ರು ಅಲ್ಲಿ. ಅವರು ಕನ್ನಡ ಯೂನಿವರ್ಸಿಟಿಗೆ ಬಂದು ಹಂಪಿ ಎಲ್ಲ ನೋಡಿಕೊಂಡು ಹೋಗ್ಬೇಕಲ್ಲ ಅಂದರು. ನನಗೆ ತೇಜಸ್ವಿ ಅವರು ಅಲ್ಲಿವರೆಗೂ ನಿಜವಾಗಿ ನೇರವಾಗಿ ಏನು ಪರಿಚಯ ಇಲ್ಲ, ಹೆಂಗೆ ಹೋಗೋದು, ನಮಗೆ ಗೊತ್ತಿತ್ತು ಅವರ ಸ್ವಭಾವಗಳೆಲ್ಲ ಏನು ಅಂತ. ಕೊನೆಗೆ ನಾನು ಕಾಳೇಗೌಡ ನಾಗವಾರ ಅವ್ರಿಗೆ ಒಂದು ಫೋನ್ ಮಾಡಿದೆ, ಸರ್ ಹಿಂಗಿದೆ, ಅವರು ಅಮೇರಿಕಾದಿಂದ ಬಂದಿದ್ದಾರೆ, ಹೋಗಿ ಅವ್ರನ್ನ ಒಪ್ಪಿಸ್ಬೇಕಲ್ಲ ಅಂತ. ಕಾಳೇಗೌಡರಿದ್ದವರು ಬನ್ನಿ, ಈ ನೆಪದಲ್ಲಿ ತೇಜಸ್ವಿ ಅವರು ನೋಡ್ದಂಗೂ ಆಗುತ್ತೆ, ಅವ್ರು ಒಪ್ತಾರೋ ಇಲ್ಲೋ ಗೊತ್ತಿಲ್ಲ, ಹೋಗೋಣ. ಸರಿ, ಇವರು ಕಾರೆಲ್ಲ ಮಾಡ್ಕೊಂಡು ಬಂದರು ಅಮೇರಿಕಾದವರು. ನಾವು ಮೈಸೂರಿಗೆ ಹೋಗಿ ಅವ್ರನ್ನ ಕರ್ಕೊಂಡು ಅಲ್ಲಿಗೆ ಹೋದ್ವಿ. ಒಂದು ಫೋನ್ ಮಾಡಿ ಕೂಡ ಹೋಗಿದ್ವಿ. ತೇಜಸ್ವಿ ಅವರು ಬಂದ ತಕ್ಷಣ ನಮ್ಮನ್ನು ಅಮೇರಿಕಾದವ್ರು ಬಂದಿದ್ದಾರೆ ಅಂತೆಲ್ಲ ಹೇಳಿದ ತಕ್ಷಣ ಒಂದು ಕಾಫಿ ಎಲ್ಲ ಮೇಡಮ್ ಅವ್ರಿಗೆ ಹೇಳಿ ಕಾಫಿ ತರಿಸಿ ಕುಡಿಸಿ, ಏನು ಬಂದ್ರಿ, ಇವರು ಅಮೇರಿಕಾದ ಅಕ್ಕ ವಿಶ್ವ ಕನ್ನಡ ಸಮ್ಮೇಳನ ಅದು, ಅಲ್ಲಿಗೆ ನಿಮ್ಮನ್ನು ಈ ಸಲ ಮುಖ್ಯ ಅತಿಥಿಗಳನ್ನಾಗಿ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ, ಬರಬೇಕು. ತಕ್ಷಣ ಅವ್ರು ಹೇಳದ್ದು, ಅದೊಂದು ಮಾತು ಬಿಟ್ಟು ಬೇರೆ ಇದ್ರೆ ಹೇಳಿ, ನೀವು ಅಷ್ಟು ದೂರದಿಂದ ಬಂದಿದ್ದೀರಾ, ನನಗೆ ಸಂತೋಷ, ಅದು ಬಿಟ್ಟು ಬೇರೆ ಏನಾದರೂ ಹೇಳಿ. ಅವರು ಇಲ್ಲ ಇಲ್ಲ ಸರ್, ನಾವು ಅಷ್ಟು ದೂರದಿಂದ ಬಂದಿದ್ದೀವಿ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ, ನಾನು ಅಮೇರಿಕಾಯಿಂದ ಬಂದಿದ್ದೀನಿ, ನೀವು ನಮ್ಗೆ ಒಪ್ಪಿಲ್ಲ ಅಂದರೆ ಹೆಂಗೆ, ಈ ಥರ ಅವ್ರಿಗೇನೋ ಸ್ವಲ್ಪ ಅಂದರೆ ನಾವು ಅಲ್ಲಿಂದ ಬಂದಿದ್ದೀವಿ ಎನ್ನುವ ಒಂದು ಇದರಲ್ಲಿ ಮಾತನಾಡಲಿಕ್ಕೆ ಹೋದರು. ತಕ್ಷಣ ಅವರು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಆಮೇಲೆ ಕಾಳೇಗೌಡರು ಹೇಳಿದ್ರು, ಕಾಳೇಗೌಡ್ರೆ ನಾನು ಮಾಡ್ತಿರೋ ಕೆಲಸ ಈಗ ಏನು ಅಂತಂದರೆ ಮಿಲ್ನಿಯಂ ಸೀರಿ ಅಂದರೆ 1999ರಲ್ಲಿ ನಾವು ಹೋಗಿದ್ದದ್ದು, 2000 ಇಸುಬಿಯ ಕೊನೆಗೆ ಮಿಲೆನಿಯಂ ಸೀರೀಸ್ನ ಅಷ್ಟು ಪುಸ್ತಕಗಳು ಬರಬೇಕಾಗಿದೆ. ನಾನು ಆ ಕೆಲಸದಲ್ಲಿ ತೊಡಗಿದ್ದೀನಿ, ಹಗಲು ರಾತ್ರಿ ಆ ಕೆಲಸ ಮಾಡ್ತಾಯಿದ್ದೀನಿ. ಇದ್ಯಾವುದೋ ಒಂದು ಹೋಗಿ ಏನು ಮರೆಯ ಇದು, ಇವ್ರನ್ನ ಯಾಕೆ ಕರ್ಕೊಂಬಂದ್ರಿ ನೀವು ಅಂತ ಕಾಳೇಗೌಡರಿಗೆ ಅವ್ರು ಎದುರುಗೇ ಹೇಳಿದ್ರು. ಆದರೂ ಅವರು ಬಿಡ್ತಾ ಇಲ್ಲ. ಕೊನೆಗೆ ಅವರು ನೀವು ಸ್ವಲ್ಪ ಬನ್ನಿ ಕಾಳೇಗೌಡರು ಅಂದ್ಬಿಟ್ಟು ನಮ್ಮಿಬ್ಬರನ್ನೂ ಆಚೆಗೆ ಕರ್ಕೊಂಡೋಗಿ, ನೋಡ್ರಿ ಬೇಕಾದರೆ ಈಗಲೇ ಮೂಡಿಗೆರೆಯಿಂದ ಒಂದು ಬಿರಿಯಾನಿ ತರಿಸ್ತೀನಪ್ಪ, ಊಟ ಮಾಡ್ಕೊಂಡು ಅವ್ರನ್ನ ದಯಮಾಡಿ ಕರ್ಕೊಂಡೋಗ್ಬಿಡಿ. ಆಮೇಲೆ ಬಂದ್ಬಿಟ್ಟು ಏನು ರೀ ನೀವು ಬಿರಿಯಾನಿ ಏನಾದ್ರು ತಿಂತೀರಾ? ಹೌದು ಸರ್ ತಿಂತೀನಿ. ತರಿಸ್ಲಾ? ತರಿಸಿ ಸರ್, ಇನ್ನೊಂದು ಸ್ವಲ್ಪ ಹೊತ್ತು ಮಾತಾಡೋಕ್ಕೆ ಅವಕಾಶ ಸಿಗುತ್ತೆ. ತಕ್ಷಣ ಅವ್ರು ಕಾಳೇಗೌಡರಿಗೆ ನೇರವಾಗಿ ಏನು ಹೇಳಿದ್ರು ಅಂದರೆ, ಈಗ ಅಲ್ಲೊಂದು ಫೋನ್ ಮಾಡಿ ಹೇಳ್ತೀನಿ, ನೀವು ಮೂವರು ಅಲ್ಲಿ ಬಿರಿಯಾನಿ ತಿನ್ಕೊಂಡು ಹೋಗಿ ಅಂತೇಳಿ.
ಇದು ಒಂದು ಪ್ರಸಂಗ ಇದು. ಎರಡನೇದು, ನಮ್ಮ ಶಿವಾರೆಡ್ಡಿ ಮತ್ತು ನಾವಿಬ್ಬರೂ ಕಲಬುರ್ಗಿಯವರು ಅವಾಗ ವೈಸ್ ಚಾನ್ಸಲರು, ಕುವೆಂಪು ಅವರವರ ಸಮಗ್ರವನ್ನು ತರಬೇಕು ಅಂತ ಅವರ ಆಸೆ. ಅದಕ್ಕೆ ಹೋಗ್ಬಿಟ್ಟು ಅದಕ್ಕಿಂತ ಮೊದಲು ನಾವು ಬೇಂದ್ರೆಯವ್ರನ್ನ ಕೇಳಿದ್ವಿ, ಬೇಂದ್ರೆಯವ್ರ ಮಗ ಒಪ್ಪಲೇ ಇಲ್ಲ. ಸೊ ಆ ರೀತಿ ಆಗೋದು ಬೇಡ, ಮೊದಲು ಹೋಗಿ ಅವ್ರನ್ನ ಕೇಳ್ಕೊಂಡು ಒಪ್ಪಿಸ್ಕೊಂಡು ಬನ್ನಿ ಅಂತೇಳಿ ಶಿವಾರೆಡ್ಡಿಯವರು ಮತ್ತು ನನ್ನಿಬ್ಬರನ್ನೂ ಕಳಿಸ್ಕೊಟ್ರು. ಸೊ ಶಿವಾರೆಡ್ಡಿಯವ್ರನ್ನ ಯಾಕೆ ಆಯ್ಕೆ ಮಾಡಿದ್ರು ಅಂದರೆ, ಶಿವಾರೆಡ್ಡಿಯವರು ಮೊದಲಿಂದನೂ ಒಂದು ಕುವೆಂಪು ಬಗ್ಗೆ ಭಾಳ ಒಂದು ಅಥಾರಿಟೇಟಿವ್ ಆಗಿ ನಮ್ಮಲ್ಲಿ ಮಾತಾಡ್ತಾಯಿದ್ರು. ಸರಿ, ಶಿವಾರೆಡ್ಡಿಯವರು ಒಂದು ಬ್ಯಾಗ್ ನೇತಾಕೊಂಡು ಅದೇನೋ ಒಂದಿಷ್ಟಿಷ್ಟು ಜಾಸ್ತಿ ಇತ್ತು ಆ ಬ್ಯಾಗು, ಏನು ಹಿಂಗೆ ತರ್ತಾ ಇದ್ರಲ್ಲ ಅಂತ ನಾನು ಕೇಳಿದೆ. ಏನು ಏನಿಲ್ಲ ನಡ್ರಿ ಸರ್ ಅಂದರು. ನಾವು ತೇಜಸ್ವಿ ಅವ್ರ ಹತ್ರ ಹೋದ್ವಿ. ಹೋಗಿ ಹಿಂಗೊಂದು ಸಮಗ್ರ ತರಬೇಕು ಅಂತಿದ್ದೀವಿ ಸರ್ ಕುವೆಂಪುರವ್ರದ್ದು, ನೀವು ಅದಕ್ಕೆ ಒಪ್ಪಿಗೆ ಕೊಡಬೇಕು ಮತ್ತು ನಿಮ್ಮ ಸಹಕಾರ ಕೊಡಬೇಕು. ಹಿಂಗೆ ಕೈ ತೋರಿಸಿದ್ರು, ನೀವು ಯೂನಿವರ್ಸಿಟಿಯವ್ರು ಇದ್ದೀರಲ್ಲ ಹಲ್ಕಗಳು ಕಣ್ರಿ, ಇದೇ ಮಾತು. ಒಂದು ಕ್ಷಣ ನಾವಿಬ್ಬರೂ ಏನಪ್ಪ ಹಿಂಗೆ ಬಂದ ತಕ್ಷಣ ಹಿಂಗೆ ಹೇಳಿದ್ರು. ಆಮೇಲೆ ಇಲ್ಲ ಸರ್, ನಾವು ಹಿಂಗೆ ಮಾಡಬೇಕು ಅಂತಿದ್ದೀವಿ, ದಯಮಾಡಿ ನೀವು ಒಪ್ಪಿಗೆ ಕೊಡಿ. ಅಂದರೆ ನಾವು ಹಿಂಗೆ ಏನೋ ಒಂದೊಂದಷ್ಟು ಇದು ಮಾಡ್ತಿದ್ವಿ. ಕೊನೆಗೆ ನಾನು ಹಿಂದೆ ನೋಡಿದ್ನಲ್ಲ ಅವರು ಬೈದು ಕಳಿಸಿದ ರೀತಿ, ರೆಡ್ಡಿ ಅವ್ರಿಗೆ ಸರ್ ಇದು ಏನು ಕಷ್ಟ ಇದೆ ರೆಡ್ಡಿ ಅವರೇ ನೋಡೋಣ. ಅಷ್ಟೊತ್ತಿಗೆ ರೆಡ್ಡಿಯವರು ತಮ್ಮ ಬ್ಯಾಗಿಂದ ಒಂದೊಂದೇ ಒಂದೊಂದೇ ಈ ಹಾವಾಡಿಗಿನ ಥರ ತೆಗಿಯೋಕ್ಕೆ ಶುರು ಮಾಡಿದ್ರು. ಅದೇನೆಂದರೆ ಒಂದು ಪುಸ್ತಕ 1922ನೇ ಇಸ್ವಿನಲ್ಲಿ ನೋಡಿ ಸರ್ ಕುವೆಂಪು ಅವರ ಮೊದಲ ರಕ್ಷಾಪುಟ, ಇದು ನೋಡಿ ಸರ್ 1928ನೇ ಇಸ್ವಿಲಿ ಬಂದಂಥ ಕುವೆಂಪುರವರ ಮೊದಲ ರಕ್ಷಾಪುಟ. ಅವ್ರಿಗೆ ಆಶ್ಚರ್ಯ ಆಗೋಗ್ಬಿಡ್ತು, ಇವ್ರು ತೆಗಿತಾ ಇರೋದು, ತೆಗಿತಾ ಇರೋದು ನೋಡಿ. ಇವರೊಂದು ಸುಮಾರು ಒಂದು 10-15 ಮೊದಲ ಎಡಿಷನ್ಸನ್ನು ಬ್ಯಾಗಲ್ಲಿ ಇಟ್ಕೊಂಡು ಬಂದಿದ್ದರು, ಯಾರಿಗೂ ಸಿಗದೇ ಇದ್ದಂಥ ಎಡಿಷನ್ಸ್ ಅದು. ನೋಡ್ಬಿಟ್ಟು ಅವ್ರಿಗೊಂಥರ ಖುಷಿ ಆಯಿತು. ಅಲ್ಲಿಗೆ ಅವ್ರು ಸ್ವಲ್ಪ ತಗ್ಗಿದ್ರು. ತಗ್ಗಿ ಆಮೇಲೆ ಎಲ್ಲ ಹಿಂಗೆ ಹೇಳಿದ್ವಿ, ನೋಡಪ್ಪ ಯೂನಿವರ್ಸಿಟಿಯವ್ರ ಬಗ್ಗೆ ನಂಗೆ ನಂಬಿಕೆ ಇಲ್ಲ, ಆದರೆ ನಾನೇನು ಹೇಳ್ತೀನಿ ಹಾಗೆ ಮಾಡೋ ಹಾಗಿದ್ದರೆ ಮಾತ್ರ ನಾನು ಒಪ್ಕೊಳ್ತೀನಿ, ಮತ್ತು ಇನ್ ಟೈಮಲ್ಲಿ ಮಾಡಬೇಕು ನೀವು. ಇಷ್ಟೆಲ್ಲ ಹೇಳಿದ್ರು. ನಾವು ಒಪ್ಪಿಸ್ಕೊಂಡು ಬಂದ್ವಿ. ಬಂದಮೇಲೆ ಅವ್ರಿಗೇನೋ ಖುಷಿ ಆಯಿತು, ಏ ನಾನೇ ಬಿಡ್ತೀನಿ ನಡ್ರಿ ನಿಮ್ಮನ್ನ ಇಬ್ಬರನ್ನೂ ಅಂಥೇಳಿ ಮೂಡಿಗೆರೆ ಬಸ್ ಸ್ಟಾಪ್ಗೆ ಕಾರಲ್ಲಿ ಕರ್ಕೊಂಡು ಬಂದರು. ಕಾರಲ್ಲಿ ಕರ್ಕೊಬಂದು ಅಲ್ಲೊಂದು ಬಸ್ ನಿಂತಿದೆ, ನಾವು ನಮ್ಮ ಹೊಸಪೇಟೆಗೆ ಹೋಗೋ ಬಸ್ ಹತ್ತಬೇಕು. ಅಷ್ಟೊತ್ತಿಗೆ ಶಿವಾರೆಡ್ಡಿಯವರು ಅವ್ರ ಬ್ಯಾಗಿಂದ ಇನ್ನೊಂದು ತೆಗೆದ್ರು. ಏನು ಅಂದರೆ ಅದು ಗುಡ್ಡೆ ಬಿಸ್ಕೆಟು. ಆ ಗುಡ್ಡೆ ಬಿಸ್ಕೆಟನ್ನು ತೊಗೊಂಡು, ಸರ್ ಇದು ತಗೊಳ್ಳಿ ಸರ್ ನೀವು, ಒಂದು ನೆನಪಿಗೆ ಸರ್, ನಾವು ಅಷ್ಟು ದೂರ ಬಂದಿದ್ದೀವಿ. ಅಯ್ಯೋ ಮಾರಾಯ, ನೀವಿಬ್ಬರು ಪ್ರಯಾಣ ಮಾಡ್ತಾಯಿದ್ದೀರಾ, ನೀವು ತೊಗೊಂಡೋಗ್ರಿ, ಹೋಗ್ತಾ ತಿನ್ಕೊಂಡು ಹೋಗ್ರಿ. ಇಲ್ಲ ಸರ್ ನೀವು ತಗೋಬೇಕು. ಎಷ್ಟು ರೇಜ್ಗೆ ಆಗೋಯ್ತು ಅಂತಂದರೆ ಅವ್ರು ಒಪ್ಪಲ್ಲ, ಇವ್ರು ಬಿಡಲ್ಲ. ನನಗೆ ತಿರ್ಗಾ ಎಲ್ಲಪ್ಪ ಇದು ನಮಗೆ ನಮ್ಮ ಪ್ರಾಜೆಕ್ಟೇ ಹೊಟ್ಟೋಗ್ಬಿಡ್ತದ ಇದು ಅಂತ ನನಗೆ ಭಯ ಆಗ್ಬಿಡ್ತು. ಆಮೇಲೆ ಕೊನೆಗೆ ಬನ್ನಿ ಅಂತ ನಾನು ಇವ್ರನ್ನ ಸಮಾಧಾನ ಮಾಡಿ ಕರ್ಕೊಬಂದೆ. ಬಸ್ವರೆಗೂ ಬಂದಿದ್ದವ್ರು ಇವ್ರು ತಿರ್ಗಾ ವಾಪಸ್ ಹೊಡೋರು, ಅವ್ರ ಕಾರ್ ಇನ್ನೇನು ಸ್ಟಾರ್ಟ್ ಮಾಡಬೇಕು. ಸರ್ ಇಲ್ಲ ಸರ್, ಇದು ನೀವು ತಗೊಳ್ಳೇಬೇಕು. ಅವರು ಅಯ್ಯೋ ಮರೆಯ ಕೊಡು, ಎಷ್ಟು ಮರೆಯ ಪ್ರೀತಿ ನಿಂದು ಅಂತ ಇಸ್ಕೊಂಡು ಇಟ್ಕೊಂಡ್ರು. ಅಲ್ಲಿಂದ ಆಚೆಗೆ ಇವರಿಬ್ಬರ ಸಂಬಂಧ ಹೆಂಗಾಯಿತು ಅಂದರೆ, ಇವರು ಮೂಡಿಗೆರೆ ಹೋದಾಗೆಲ್ಲ ಹೊಸಪೇಟೆಯಲ್ಲಿ ಇರೋ ಯಾವುದೋ ಒಂದು ಬೇಕ್ರಿನಲ್ಲಿ ಸರ್ ಇದು ನೋಡಿ ಸರ್ ರಸ್ಕು, ಇದು ನೋಡಿ ಸರ್ ಇದು ಅಂತ ತರಾವರಿ ತೊಗೊಂಡೋಗೋದು. ಅಲ್ಲಿ ಹೋದಾಗೆಲ್ಲ ಅವ್ರು ಏನೇನೋ ಸ್ವೀಟ ತೊಗೊಂಡೋಗಿ ನೀನು ಹಂಪಿಗೆ ಅಂತ ಅವ್ರು ಕೊಡೋದು. ಹಿಂಗೆ ವಿನಿಮಯ ಶುರು ಆಗೋಗ್ಬಿಡ್ತು ಇಬ್ಬರದು, ಭಾರಿ ವ್ಯವಹಾರ ಶುರುವಾಗೋಯ್ತು ಅದು. ಈ ಥರದ ಇದು ಇನ್ನೊಂದು ಪ್ರಸಂಗ. ಇನ್ನೊಂದು, ಕನ್ನಡ ಯೂನಿವರ್ಸಿಟಿಗೆ ನಾವು ಇವ್ರನ್ನ ಕರೀಲೇಬೇಕೇನಾದರೂ ಮಾಡಿ. ಮತ್ತು ಯೂನಿವರ್ಸಿಟಿಗೆ ಬರಲ್ಲ ಅವರು, ಭಾಷಣ ಮಾಡಲ್ಲ, ಸೆಮಿನಾರ್ಗಳಿಗಂತೂ ಬರೋದೇ ಇಲ್ಲ. ಅಂತ ನಾವಿಬ್ಬರು ಮನಸ್ಸು ಮಾಡ್ಕೊಂಡು ಅವ್ರನ್ನ ತುಂಬ ಒತ್ತಾಯ ಮಾಡಿ ಕರೆದ್ವಿ, ಸರ್ ಬನ್ನಿ, ನೀವು ಬರಲೇಬೇಕು ಸರ್ ನೀವು ಅಂತ. ಕೊನೆಗೆ ನಮ್ಮಿಬ್ಬರ ಒತ್ತಾಯಕ್ಕೆ ಮಣಿದು, ಅಷ್ಟರೊಳಗಡೆ ಇನ್ನೊಂದು ಹೇಳಬೇಕು, ತೇಜಸ್ವಿ ಅವರು ಈಗ ತಾನೇ ಪ್ರದೀಪ್ ಕೆಂಜಿಗೆ ಅವರು ಹೇಳ್ತಿದ್ರಲ್ಲ, ಯಾವಾಗಲೂ ಅವರು ಮರಗಿಡಗಳ ಬಗ್ಗೆ, ಇನ್ನೊಂದರ ಬಗ್ಗೆ, ಪಕ್ಷಿಗಳ ಬಗ್ಗೆ ಮತ್ತು ಈ ಥರದ ಕುತೂಹಲದ ವಿಚಾರಗಳನ್ನು ತಮಾಷೆಯಾಗಿ ಮಾತಾಡ್ಕೊಂಡೇ ಇರ್ತಿದ್ರು ಅಂತ. ಯಾವಾಗ ಇವ್ರು ಕೆಲಸ ಮಾಡ್ತಾರೆ ಅಂತ ನಮಗೆ ಗೊತ್ತಾದದ್ದು ನನಗೂ ಶಿವಾರೆಡ್ಡಿ ಅವ್ರಿಗೂ. ಈ ಸಮಗ್ರ ಸಂಪುಟವನ್ನು ನಾವು ಮಾಡಿದಾಗ ನೋಡಿ, ನಾವು ಯಾರೋ ಒಬ್ಬ ಇವನು ಕೊಟ್ಬಿಟ್ಟು DTP ಮಾಡಿಸಿ ಏನೋ ಮಾಡ್ಬೋದಾಯ್ತು, ರಘು DTP ಮಾಡ್ತಿದ್ರು. ಆದರೆ ಅದನ್ನ ಡಿಸೈನ್ ಮಾಡೋದು, ಯಾವಾಗ ಏನಾಗಬೇಕು, ಎತ್ತಾಗಬೇಕು, ಹೇಗಿರಬೇಕು ಅನ್ನೋದನ್ನೆಲ್ಲ ಅವರೇ ಕೂತ್ಕೊಂಡು ಸ್ವತಃ ಅವ್ರ ಕಂಪ್ಯೂಟರ್ನಲ್ಲಿ ಶಿವಾರೆಡ್ಡಿ ಅವ್ರನ್ನ ಎದುರುಗಡೆ ಕೂರಿಸ್ಕೊಂಡು ಮಾಡ್ತಾಯಿದ್ರು. ಒಂದು ದಿವಸ ನಾನು ಅವರಿಬ್ಬರು ಹೋಗಿದ್ದೀವಿ, ಒಂದು 2 ದಿವಸ ಅವ್ರ ಮನೇಲಿದ್ವಿ. ಅವರು ಶಿವಾರೆಡ್ಡಿ ಬಿಡಿ ತಿಂಗಳಾನ್ಗಟ್ಟಲೆ ಅಲ್ಲೇ ಇರ್ತಾಯಿದ್ರು ಅದೆಲ್ಲ ಮುಗಿಬೇಕಾದ್ರೆ. ನಾನು 12 ಆಯಿತು, 12:30 ಆಯಿತು, ಊಟ ಮಾಡಿಬಿಟ್ಟಿದ್ದೀವಿ ಚೆನ್ನಾಗಿ. ಅವರು ಒಳ್ಳೆ ಕಡುಬು ಇದು ಎಲ್ಲ ಮಾಡಿಸ್ಬಿಟ್ಟಿದ್ದಾರೆ, ಎಲ್ಲ ಊಟ ಮಾಡಿದ್ದೀವಿ. 12:30, 1, 2 ಗಂಟೆ ಆಯಿತು, ಇವರಿಬ್ಬರು ಕೂತ್ಕೊಂಡು ಮಾಡ್ತಾನೆ ಇದ್ದಾರೆ. ನನಗೆ ಚೆನ್ನಾಗಿ ಊಟ ಮಾಡಿಬಿಟ್ಟಿದ್ದೀನಿ, ನಿದ್ದೆ ಕಿತ್ಕೊಂಡು ಬರ್ತಾಯಿದೆ. ನಾನು ತೂಗುಡಿಸ್ದೆ 2-3 ಸಲ ಹಿಂಗೆ ಕೂತ್ಕೊಂಡು, ಹಿಂಗೆ ನೋಡ್ಬಿಟ್ಟು, ರೀ ನಮ್ಮದಂತೂ ಇದು ಹಣೆ ಬರ, ಹೋಗ್ರಿ ಮಲ್ಕೊಳ್ರಿ ಅಂದರು. ಆಮೇಲೆ ನಾನು ಹೋಗಿ ನಾನು ಮಲ್ಕೊಂಡೇ ಬಿಟ್ಟೆ ಹೋಗ್ಬಿಟ್ಟು. ಆಮೇಲೆ ತಿರ್ಗಾ ನಾನು ರಗ್ಗು ಹೊಚ್ಕೊಳ್ಳದೆ ಮಲಗಿದ್ದೆ. ಅವ್ರು ಯಾವುದೋ ಇದರಲ್ಲಿ ಬಂದು ಅವರೇ ನನಗೆ ಭಾಳ ಚಳಿ ಇತ್ತು, ಅವರೇ ಬಂದು ಇದನ್ನು ಬೆಡ್ಶೀಟೆಲ್ಲ ಹೊಚ್ಬಿಟ್ಟು ಹೋಗಿದ್ರು ರಾತ್ರಿ. ಸೊ ಈ ರೀತಿಯಲ್ಲಿ ಅವರು ಕೆಲಸ ಅಂದರೆ ಕೆಲಸ ಹಿಡಿದ್ರೆ ಬಿಡೋ ಪ್ರಶ್ನೆನೇ ಇಲ್ಲ. ಅವರೆಲ್ಲ ಬರೀತಾ ಇದ್ದು ರಾತ್ರಿಯ ಸಮಯದಲ್ಲಿ ಅಂತ ಆಮೇಲೆ ಗೊತ್ತಾಯ್ತು. ನಾವು ಕೇಳಿದಾಗ ಯಾವಾಗೆಲ್ಲ ಮರೆಯ ಯಾರೋ ಬರ್ತಿರ್ತಾರೆ ಹೋಗ್ತಿರ್ತಾರೆ, ಒಂದು ಕಾನ್ಸಂಟ್ರೇಷನ್ ಬರೋದೇ ಈ ಟೈಮ್ನಲ್ಲಿ, ನಾನು ಹಂಗೆ ಬರೆಯೋದು ಅಂತೇಳಿ ನಿದ್ದೆ ಭಾಳ ಕಡಿಮೆ ಮಾಡ್ತಿದ್ರು ಅವರು. ತುಂಬ ಬರವಣಿಗೆ ರಾತ್ರಿ ಟೈಮ್ನಲ್ಲಿ ಮಾಡ್ತಾಯಿದ್ರು. ಕನ್ನಡ ಯೂನಿವರ್ಸಿಟಿಗೆ ಕೊನೆಗೂ ಒಪ್ಸಿದ್ವಿ ನಾವು ಅವ್ರನ್ನ. ಮತ್ತು ಅಷ್ಟೊತ್ತಿಗಾಗಲೇ ಅವಾಗ I think ಮುರುಗಪ್ಪನವರು VC ಆಗಿದ್ದರು, ನಾನು ರಿಜಿಸ್ಟ್ರಾರ್ ಆಗಿದ್ದೆ ಆ ಟೈಮಲ್ಲಿ. ಕಂಬಾರರನ್ನ ಮತ್ತು ಅವರಿಬ್ಬರನ್ನ ಒಟ್ಟಿಗೆ ನಾವು ಸೇರಿಸ್ಬೇಕು. ಮತ್ತು ಅವಾಗ ಕನ್ನಡಕ್ಕೆ ಸಂಬಂಧಪಟ್ಟಂಥ ಈ ಕಂಪ್ಯೂಟರೈಸೇಷನ್ನು ಮತ್ತು ಅದು ಕನ್ನಡದ ಬೇರೆ ಬೇರೆ ಕೆಲಸಗಳನ್ನ ಕಂಪ್ಯೂಟರ್ಗೆ ಅಳವಡಿಸೋದಕ್ಕೆ ಮಾಡಬೇಕು ಅಂತ ಮಾಡ್ತಿದ್ದಂಥ ಸಂದರ್ಭ ಅದು. ಕುವೆಂಪು ಕನ್ನಡ ತಂತ್ರಾಂಶ ಅಂತೇಳಿ ನಾವು ಒಂದು ಶುರು ಮಾಡಿದ್ವಿ. ಅದರ ಸಂಬಂಧದಲ್ಲಿ ಕೂಡ ಮಾತುಕತೆ ಆದಂಗೆ ಆಗ್ತದೆ ಅಂತೇಳಿ ನಾವು ಕನ್ನಡ ಯೂನಿವರ್ಸಿಟಿಗೆ ನೀವು ಬರಬೇಕು ಅಂದಾಗ ಒಪ್ಕೊಂಡು ಬಂದರು. ಒಳಗಡೆ ಬರ್ತಿದ್ದಂಗೆನೇ ಒಂದು ಸಲ ಹಿಂಗೆ ಕಣ್ಣಾಯಿಸಿದ್ರು, ಒಳ್ಳೆ ಮರಗಿಡ ಅಂತೂ ಬೆಳೆಸಿದ್ದೀರಾ, ತುಂಬ ಚೆನ್ನಾಗಿದೆ, ಬಳ್ಳಾರಿನಲ್ಲಿ ಇಷ್ಟು ಒಳ್ಳೆ ಮರ ಬೆಳೀತವೆ ಅಂತ ನನಗೆ ಗೊತ್ತಿಲ್ಲ, ಒಳ್ಳೆ ಕೆಲಸ ಮಾಡಿದ್ದೀರಾ, ಆದರೆ ಏನು ರೀ ಇದು ಈ ಪ್ಲಾಸ್ಟಿಕ್ ಹಿಂಗೆ ಬಿದ್ದಿದೆ ಅಲ್ರಿ ಅಂತ ಒಂದು ಸಲ ಬೈದರು ನಮಗೆ. ಸೊ ಆಮೇಲೆ ತೇಜಸ್ವಿ ಅವ್ರ ಕಾರ್ಯಕ್ರಮ ಮುಗಿಸ್ಕೊಂಡು ಹೋದ್ಮೇಲೆ ನಾನು ನಮ್ಮ ಎಲ್ಲ ಸ್ಟೂಡೆಂಟ್ಸನ್ನು ಕಟ್ಕೊಂಡು ಒಂದು ಅಭಿಯಾನ ಮಾಡಿಸಿ ಆ ಇಡೀ ಪ್ಲಾಸ್ಟಿಕ್ಕನ್ನು ಎತ್ತಾಕಿಸ್ದೆ ನಾನು. ಮತ್ತೆ ತಿರ್ಗಿ ನಾನು ವೈಸ್ ಚಾನ್ಸಲರ್ ಆಗಿ ಬರೋವರೆಗೂ ಪ್ರತಿ ವರ್ಷ ವರ್ಷದಲ್ಲಿ ಒಂದು 3 ಸಲ ಆ ಕೆಲಸ ಮಾಡಿಸ್ತಾ ಇದ್ದೆ. ಆ ಪ್ರಶ್ನೆ ಬೇರೆ, ಅದು ಅವರವರ ಪ್ರಭಾವದಿಂದ ಆದಂಥದ್ದು. ಕನ್ನಡ ಯೂನಿವರ್ಸಿಟಿನಲ್ಲಿ ಅವರು ಯಾವುದೇ ಕಾರಣಕ್ಕೂ ನನಗೆ ಭಾಷಣ ಇರಕೂಡ್ದು, ವೇದಿಕೆ ಇರಕೂಡ್ದು ಅಂತ ಹೇಳಿದರು. ಆದರೂ ಏನೋ ಒಂದು ಸಣ್ಣದೊಂದು ಮಾಡಿದ್ವಿ, ಬಲವಂತವಾಗಿ ಬಂದು ಕೂತ್ಕೊಂಡ್ರು. ಅವ್ರು ಏನು ಮಾತಾಡಲಿಲ್ಲ. ಅವ್ರು ಹೇಳಿದ್ರು, ನಾನು ಎಲ್ಲ ವಿದ್ಯಾರ್ಥಿಗಳನ್ನ ಮತ್ತು ಇಲ್ಲಿರೋ ವಿದ್ವಾಂಸರನ್ನ ಸೇರಿಸ್ಕೊಂಡ್ರೆ ಎಲ್ಲರೂ ಒಂದು ಕಡೆ ಕೂರಿಸಿ ಸುತ್ತಲೂ ಒಂದು ರೌಂಡಾಗಿ, ಅದು ಸಭೆ ಥರ ಇರಬಾರ್ದು, ಒಂದಷ್ಟು ತರಟೆ ಬಡಿಯೋಣ, ಒಂದಷ್ಟು ಸಂವಾದ ಮಾಡೋಣ ಅಂತ. ಒಂದು 2 ಗಂಟೆ, ಅಂದರೆ ಸುಮಾರು ಒಂದು ಸಂಜೆ 5 ಗಂಟೆ ಕೂತ್ಕೊಂಡ್ರೆ 8 ಗಂಟೆ, ಒಂದು 3 ಗಂಟೆ ಎಷ್ಟು ಅದ್ಭುತವಾಗಿ ಅವರು ಈ ಜಗತ್ತಿನ ವಿಸ್ಮಯಗಳನ್ನು ಕುರಿತು ಮತ್ತು ನಾವು ನೋಡಬೇಕಾಗಿರ್ತಕ್ಕಂಥ ದೃಷ್ಟಿಕೋನಗಳನ್ನು ಕುರಿತು ಅದ್ಭುತವಾಗಿ ಮಾತಾಡೋರು ಅಂತಂದರೆ ಅದೆಲ್ಲವೂ ಇಡೀ ನಮ್ಮ ವಿಶ್ವವಿದ್ಯಾಲಯದ ಎಲ್ರಿಗೂ ಕಣ್ಣು ತೆರೆಸಿದ ದಿನ ಆಗೋಯ್ತು ಅದು. ಅಷ್ಟು ಅದ್ಭುತವಾದಂಥ ಒಂದು ಅವರ ಶಕ್ತಿ ಮತ್ತು ಅದು ಒಬ್ಬ ಜೀನಿಯಸ್ ಅಂತ ಹೇಳ್ತೀವಲ್ಲ, ಆ ಜೀನಿಯಸ್ ಆದವನಿಗೆ ಮಾತ್ರ ಸಾಧ್ಯ ಆ ರೀತಿಯ ಮಾತುಗಳನ್ನ ಆಡಲಿಕ್ಕೆ. ಅಂಥ ಅದ್ಭುತವಾದ ರಸಪ್ರಸಂಗಗಳನ್ನು ಇನ್ನೂ ಅನೇಕ ಪ್ರಸಂಗಗಳಿದೆ, ಅದರ ಸಮಯ ಇಲ್ಲ. ಇಷ್ಟು ವಿಷಯನ ಅಷ್ಟೇ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.